ಇವತ್ ನೀವು ಮಾತಾಡಿದ್ದು ಸೂಪರ್ ಡೂಪರ್ ಆಗಿತ್ತು ಸರ್. ನೀವ್ ಒಂದೊಂದ್ ಮಾತಾಡ್ದಾಗ್ಲೂ ಮುತ್ತು ಮುತ್ತುದ್ರದಂಗಿತ್ತು. ಅದ್ರಲ್ಲೂ ನನಗೋಸ್ಕರ ನನ್ನ ಅಕ್ಕ ಬಿಟ್ರೆ ಬೇರೆ ಯಾರು ಈ ರೀತಿ ಮಾತೇ ಆಡಿರ್ಲಿಲ್ಲ. ಅದಕ್ಕೆ ನಿಮ್ಗೆ ಸ್ಪೆಷಲ್ ಆಗಿ thanks ಹೇಳೋಣ ಅಂತ ಬಂದೆ.
ಟೆರೆಸ್ಗೆ ಬಂದ್ರಿ?
ಪೈಪ್ ಹತ್ಕೊಂಡ್ ಬಂದೆ.
ಪೈಪ?
ಹಾ,
ಬಿದ್ದಿದ್ರೆ ಏನ್ರಿ ಮಾಡ್ಬೇಕಿತ್ತು?
ಬಿದ್ದಿರೋದ್ಕೆ ಅಲ್ವಾ ಸರ್ ನಾನ್ ಬಂದಿರೋದು.
ಹಾ.
ಹಾ.
ಅದಕ್ಕೆ ಫೋನು ಅಂತ ಒಂದಿದೆ ಅಲ್ವಾ? ಡೈಲ್ ಮಾಡಿ ನಂಗೆ ಕಾಲ್ ಮಾಡಿದಿದ್ರೆ ನಂಗೊಂದು ಕಾಲ್ ಅಂತ ಬರ್ತಿತ್ತಲ್ವಾ?
ಹ್ಮ್, ಆದ್ರೆ ನಾನ್ ಈ ರೀತಿ ಸೇರೋದಕ್ ಆಗ್ತಿರ್ಲಿಲ್ವಲ್ಲ ಸರ್.
ನೀವೇನ್ರಿ ಎಲ್ಲ ವಿಷಯಕ್ಕೂ ನನ್ನ ಲಿಂಕ್ ಮಾಡಕ್ ನೋಡ್ತೀರಲ್ಲ, ಇದೊಳ್ಳೆ ಕತೆ ಆಯ್ತು.